ಎಲ್ಲರಿಗೂ ನನ್ನ ನಮಸ್ಕಾರಗಳು. ನನ್ನ ಚಾನಲ್ಗೆ ಪ್ರೀತಿಯ ಸ್ವಾಗತ. ನಾನು ಪ್ರಿಯಾ. ನಾನು ಈ ವ್ಲಾಗ್ ಚಾನಲನ್ನು ಹೊಸದಾಗಿ ಓಪನ್ ಮಾಡಿದ್ದೇನೆ ಹಾಗೂ ಡೈಲಿ ವ್ಲಾಗ್ಗಳನ್ನು ಶೇರ್ ಮಾಡ್ತಾ ಇರ್ತೇನೆ. ಈ ವ್ಲಾಗ್ಗಳು ನಿಮಗೇನಾದರೂ ಇಷ್ಟ ಆದರೆ ದಯವಿಟ್ಟು ಲೈಕ್ ಮಾಡೋದನ್ನು ಮರಿಬೇಡಿ. ಹಾಗೆ ನನ್ನ ಚಾನಲನ್ನು ಮರೀದೇ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಅಂತ ಹೇಳ್ತೇನೆ. ನೀವು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡೋದ್ರಿಂದ ನಮಗೂ ಕೂಡ ಡೈಲಿ ವ್ಲಾಗ್ಗಳನ್ನು ಮಾಡೋದಕ್ಕೆ ತುಂಬ ಖುಷಿಯಾಗುತ್ತೆ ಅಂತಲೇ ಹೇಳ್ಬೋದು. ಹಾಗೆ ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ಗೆ ಶೇರ್ ಮಾಡೋದನ್ನು ಮರಿಬೇಡಿ. ಇವತ್ತಿನ ವ್ಲಾಗು ಸಂಡೇಯ ವ್ಲಾಗನ್ನು ನಿಮ್ಮ ಜೊತೆ ನಾನು ಶೇರ್ ಮಾಡ್ಕೊಳ್ತಾ ಇದ್ದೇನೆ. ಇದು ಬಂದು ಮುತ್ತತ್ತಿಗೆ ಹೋಗಿದಂತಹ ವ್ಲಾಗ್ ಆಗಿರುತ್ತೆ, ಸಂಡೇಯ ವ್ಲಾಗ್. ನಾವು ಮುತ್ತತ್ತಿಗೆ ಹೋಗಿ ತುಂಬಾ ದಿನ ಆಗಿತ್ತು, ಅದರಿಂದ ನಾವು ಮುತ್ತತ್ತಿ ದೇವಸ್ಥಾನಕ್ಕೆ ಹೋಗಿ ಬರೋಣ ಅಂತೇಳಿ ಹೋಗ್ತಾ ಇದ್ವಿ. ಅದರ ವ್ಲಾಗನ್ನು ನಾನು ಶೇರ್ ಮಾಡ್ಕೊಳ್ತಾ ಇದ್ದೀನಿ. ಈ ವ್ಲಾಗ್ ಏನಾದರೂ ನಿಮ್ಗೆ ಇಷ್ಟ ಆದರೆ ದಯವಿಟ್ಟು ಒಂದು ಲೈಕ್ ಮಾಡೋದನ್ನು ಮರಿಬೇಡಿ. ಈಗ ತುಂಬಾ ಮಳೆ ಬರ್ತಾ ಇರೋದ್ರಿಂದ ನೋಡೋದಕ್ಕೂ ಕೂಡ ತುಂಬಾ ಚೆನ್ನಾಗಿದೆ ವ್ಯೂ. ನೋಡ್ಬೋದು ನೀವೇ ಎಷ್ಟು ಗ್ರೀನರಿ ಆಗಿದೆ ಅಂತ ಹೇಳಿ, ತುಂಬ ಚೆನ್ನಾಗಿತ್ತು. ಹಾಗೆ ನೋಡಿಕೊಂಡು ದೇವಸ್ಥಾನಕ್ಕೆ ಹೋಗಿ ಬರೋಣ ಅಂತಲೇ ಹೇಳಿ ಹೊರಟ್ವಿ. ಬೆಳಗ್ಗೆ ತಿಂಡಿನ ಮುಗಿಸ್ಕೊಂಡು ಹೊರಟಿದ್ದು. ಹೋಗ್ತಾ ದಾರಿನಲ್ಲಿ ವ್ಯೂವನ್ನು ನೋಡಿಕೊಂಡು ಹೋಗ್ತಾ ಇದ್ವಿ. ಈ ಜಾಗ ಬಂದು ಇಲ್ಲಿ ಜಿಂಕೆಗಳೇ ಜಾಸ್ತಿ ಇರುತ್ತೆ. ಯಾವಾಗ ಬಂದಾಗ್ಲೂ ಕೂಡ ಜಿಂಕೆಗಳಿರ್ತಾಯಿತ್ತು. ಈ ಸಲ ಇಲ್ಲ ಅಂತೇಳಿ ನೋಡ್ಕೊಂಡು ಹೋಗ್ತಾ ಇದ್ವಿ. ಹಾಗೆ ಹೋಗ್ತಾ ಇರಬೇಕಾದ್ರೇ ಸ್ವಲ್ಪ ಜಿಂಕೆಗಳು ಕೂಡ ಕಾಣಿಸ್ತು. ನೀವು ನೋಡಿ, ತುಂಬ ಚೆನ್ನಾಗಿ ಎಲ್ಲ ಜಿಂಕೆಗಳು ಇಲ್ಲಿ ನಿಂತಿದ್ವು. ನಮ್ಮನ್ನು ನೋಡಿದ ತಕ್ಷಣವೇ ಎಲ್ಲಗಳು ವೆಹಿಕಲ್ಗಳು ಸೌಂಡ್ಗೆ ನೀವು ಇರೋದಿಲ್ಲ, ಹೊರಟೋಗ್ಬಿಟ್ವಿ ಒಳಗಡೆ. ಹೀಗೆ ಜಿಂಕೆಗಳನ್ನು ನೋಡಿಕೊಂಡು ಮುಂದೆ ಹೋಗ್ತಾ ಇದ್ವಿ. ಈಗಂತೂ ಮಳೆ ಬಂದಿರೋದ್ರಿಂದ ಎಲ್ಲೆಲ್ಲೂ ನೋಡೋದಕ್ಕೆ ಹಸಿರಾಗಿ ತುಂಬ ಚೆನ್ನಾಗಿ ಕಾಣಿಸ್ತಾ ಇತ್ತು.
ನಾನು ಕೂಡ ತುಂಬ ದಿನದಿಂದ ಅಂದ್ಕೊಳ್ತಾ ಇದ್ದೆ ಯೂಟ್ಯೂಬ್ ಚಾನಲನ್ನು ಓಪನ್ ಮಾಡಬೇಕು ಅಂತ ಹೇಳಿ. ಹಾಗೆ ಬೇರೆಯವರು ಯೂಟ್ಯೂಬ್ ಚಾನಲ್ಗಳನ್ನು ಕೂಡ ನಾನು ನೋಡ್ತಾ ಇರ್ತೇನೆ. ಆವಾಗ ಅನ್ನಿಸ್ತಾ ಇತ್ತು, ನಾವು ಕೂಡ ಸುಮ್ಮನೆ ಮನೆಯಲ್ಲಿ ಇರೋ ಬದಲಾಗಿ ಬರೀ ಕೆಲಸ, ಮನೆ, ಮಕ್ಕಳು ಈ ರೀತಿ ಇರೋ ಬದಲಾಗಿ ಒಂದು ಯೂಟ್ಯೂಬ್ ಬ್ಲಾಗನ್ನು ಸ್ಟಾರ್ಟ್ ಮಾಡೋಣ ಅಂತೇಳಿ ಅಂದ್ಕೊಳ್ತಾ ಇದ್ದೆ. ಆದರೆ ಮಾಡೋದಕ್ಕೇನೋ ಒಂಥರ ಭಯ ಅನ್ನಿಸ್ತಾ ಇತ್ತು. ಬಟ್ ಆದರೆ ಈ ಸಲ ಧೈರ್ಯ ಮಾಡಿ ಒಂದು ಚಾನಲನ್ನು ಓಪನ್ ಮಾಡಿದ್ದೇನೆ. ಹಾಗೆ ಬ್ಲಾಗ್ಗಳನ್ನು ಶೇರ್ ಮಾಡ್ತಾಯಿರ್ತೇನೆ. ನೋಡಿ ನೋಡಿ ಕಾವೇರಿ ಹೊಳೆ ತುಂಬಿ ಹರಿತಾ ಇದೆ. ಎಷ್ಟು ನೀರು ಜೋರಾಗಿ ಬಂದಿದೆ ಅಂದರೆ ತುಂಬಾ ನೀರು ಬಂದ್ಬಿಟ್ಟಿದೆ. ನೋಡೋದಕ್ಕೆ ಬಿಡ್ತಾರೋ ಇಲ್ವೋ ಗೊತ್ತಿಲ್ಲ. ಸದ್ಯಕ್ಕೆ ಹೋಗೋಣ ಅಂತೇಳಿ ಬಂದ್ವಿ. ಈಗ ಮುತ್ತತ್ತಿಯನ್ನು ತಲುಪಿದ್ದೀವಿ. ಈ ಪ್ಲೇಸ್ ಯಾರ್ಯಾರಿಗೆ ಗೊತ್ತು ಗೊತ್ತಿಲ್ಲ ನನಗೆ. ನೋಡಿ ಈಗ ಬಂದಿದ್ದೀವಿ ಎಂಟ್ರೆನ್ಸ್ಗೆ. ಇಲ್ಲಿ ಗಾಡಿ ಪಾರ್ಕಿಂಗ್ ಮಾಡಿ ಮುಂದೆ ಹೋಗ್ತಾ ಇದ್ದೀವಿ. ದೇವ್ರ ದರ್ಶನ ಮಾಡಿ ಆನಂತರ ನೀರನ್ನು ನೋಡೋದಕ್ಕೆ ಹೋಗೋಣ ಅಂತೇಳಿ. ನೀರಲ್ಲಿ ಆಟ ಆಡೋದಕ್ಕೆ ಬಿಡ್ತಾರೋ ಇಲ್ವೋ ಗೊತ್ತಿಲ್ಲ, ನೀರು ತುಂಬ ಹರಿತಾ ಇರೋದ್ರಿಂದ ನೋಡೋಣ, ಫಸ್ಟು ದೇವ್ರ ದರ್ಶನ ಮಾಡ್ಕೊಳ್ಳೋಣ ಅಂತೇಳಿ ಬಂದ್ವಿ. ಸ್ವಲ್ಪ ರಶ್ ಇತ್ತು, ಸಂಡೇ ಆಗಿರೋದ್ರಿಂದ ಇಲ್ಲಿ ತುಂಬಾ ರಶ್ ಇರುತ್ತೆ. ಹಾಗೆ ದೇವರ ದರ್ಶನ ಮಾಡಿಕೊಂಡು ಬಂದ್ವಿ. ದೇವ್ರ ಫೋಟೋ ಏನೂ ತೆಗೆಯೋದಕ್ಕೆ ಇಲ್ಲಿ ಬಿಟ್ಟಿಲ್ಲ, ಹಾಗೆ ಸುಮ್ಮನೆ ಸ್ವಲ್ಪ ವೀಡಿಯೋನ ಕ್ಯಾಪ್ಚರ್ ಮಾಡಿಕೊಂಡೆ ಅಷ್ಟೇ.
ಇಲ್ಲೆಲ್ಲ ದರ್ಶನನ ಮುಗಿಸ್ಕೊಂಡು ನಂತರ ನೀರ ಹತ್ರ ಹೋಗಿ ನೋಡೋಣ ಅಂತೇಳಿ ಇದು ಒಳಗಡೆ ದೇವಸ್ಥಾನದ ವ್ಯೂ.
ನೋಡಿ, ಈಗೆಲ್ಲ ದರ್ಶನ ಮುಗಿಸ್ಕೊಂಡು ಬಂದ ನಂತರ ಇಲ್ಲಿ ಹೊಳೆ ಹತ್ರ ಬಂದ್ವಿ. ಇಲ್ಲಿ ನೀರ ಹತ್ರ ಒಳಗಡೆ ಯಾರನ್ನೂ ಕೂಡ ಬಿಡ್ತಾ ಇಲ್ಲ, ಏಕೆಂದರೆ ತುಂಬಿ ಹರಿತಾ ಇರೋದ್ರಿಂದ ನೀರಿನ ಫೋರ್ಸು ಕೂಡ ಒಂದೊಂದು ನಿಮಿಷಕ್ಕೂ ಕೂಡ ಜಾಸ್ತಿ ಆಗ್ತಾನೇ ಇರುತ್ತೆ. ಹಾಗೆ ನೀರು ಕೂಡ ತುಂಬ ಮೇಲೆ ಬಂದುಬಿಟ್ಟಿದೆ. ಎಷ್ಟು ನೀರು ಕಡಿಮೆ ಇತ್ತಂದರೆ ಫಸ್ಟೆಲ್ಲ, ಈಗ ಜಾಸ್ತಿನೇ ಹರಿತಾ ಇರೋದ್ರಿಂದ ಯಾರನ್ನೂ ಬಿಡ್ತಾ ಇಲ್ಲ, ಇಲ್ಲಿಗೆ ಸ್ಟಾಪ್ ಮಾಡಿಬಿಟ್ಟಿದ್ದಾರೆ. ಅದಲ್ಲದೆ ನಿನ್ನೆ ಕೂಡ ಯಾರೋ ನೀರಲ್ಲಿ ಕೊಚ್ಕೊಂಡು ಹೊರಟೋದ್ರು ಅಂತ ಹೇಳ್ತಾಯಿದ್ರು ಪೊಲೀಸ್ನವ್ರು ಇಲ್ಲಿ. ಅದರಿಂದ ಯಾರನ್ನು ಒಳಗಡೆ ಬಿಟ್ಟಿಲ್ಲ. ಇಲ್ಲಿ ದೂರದಲ್ಲಿ ನಿಂತ್ಕೊಂಡು ನೋಡ್ಕೊಂಡ್ವಿ. ಎಷ್ಟು ಚೆನ್ನಾಗಿ ಹರಿತಾ ಇದೆ ಅಲ್ವಾ ನೀರು, ನೋಡಿ ತುಂಬಾ ಖುಷಿ ಆಯಿತು. ಮಳೆ ಹೀಗೆ ಬರ್ತಾಯಿದ್ರೆ ಇನ್ನೂ ಕೂಡ ನೀರು ಜೋರಾಗತ್ತೆ ಅಂತ ಹೇಳ್ತಾಯಿದ್ರು ಇಲ್ಲಿ. ಹಾಗೆ ಇಲ್ಲಿ ನೀರನ್ನು ನೋಡ್ತಾ ಇರಬೇಕಾದ್ರೇ ಇಲ್ಲಿ ಏನೋ ದೇವರದ್ದು ಕಾರ್ಯ ಮಾಡ್ತಾಯಿದ್ರು. ಇದನ್ನು ನೋಡಿಕೊಂಡು ಹೊರಡೋಣ ಅಂತ ಹೇಳಿ ಇದೆಲ್ಲವನ್ನು ಮುಗಿಸ್ಕೊಂಡು ಮತ್ತೆ ವಾಪಸ್ ಮನೆಗೆ ಹೊರಡ್ತಾ ಇದ್ದೀವಿ. ಇದನ್ನೆಲ್ಲವನ್ನು ನೋಡುವಷ್ಟರಲ್ಲಿ ಒಂದು ಗಂಟೆ ಆಯಿತು. ಬೆಳಿಗ್ಗೆ ಬೆಳಗ್ಗೆ ಹೊರಟಿ ಬಂದಿದ್ದು, ಈಗ ಒಂದು ಗಂಟೆಗೆ ವಾಪಸ್ ಹೋಗ್ತಾ ಇದ್ವಿ. ಹಾಗೆ ಹೋಗ್ತಾ ದಾರಿನಲ್ಲಿ ಮತ್ತೆ ನೀರನ್ನು ನೋಡ್ತಾ ಇದ್ವಿ ಅಷ್ಟೇ. ಮತ್ತು ಜಿಂಕೆಗಳು ಅಲ್ಲೇ ಬಂದು ಮೇಯ್ತಾ ಇದ್ವು, ನೋಡ್ಬೋದು. ಅವು ವೆಹಿಕಲ್ ಸೌಂಡ್ ಆಗಿದ ತಕ್ಷಣವೇ ಹೊರಟೋಗ್ಬಿಡ್ತವೆ ಒಳಗಡೆ. ಹಸುಗಳು ಅಲ್ಲಿ ತುಂಬ ಜಾಸ್ತಿ ಇರುತ್ತೆ. ಹಾಗೆ ಇಲ್ಲಿ ಈ ಥರ ಹುಲ್ಲು ತುಂಬಾ ಚೆನ್ನಾಗಿ ಬೆಳ್ಕೊಂಡಿದೆ. ಈ ಮಳೆ ವಾತಾವರಣಕ್ಕೆ ಎಷ್ಟು ಚೆನ್ನಾಗಿದೆ ಅಂದರೆ ನೋಡೋದಕ್ಕೆ ಇಲ್ಲೇ ಇದ್ಬಿಡೋಣ ಅನ್ನುವಷ್ಟು ಚೆನ್ನಾಗಿದೆ. ನೋಡಿ ಎಷ್ಟು ಚೆನ್ನಾಗಿದೆ ಅಂತೇಳಿ ತುಂಬ ಜನ ಈ ಥರ ಇಲ್ಲೆಲ್ಲ ಫೋಟೋಗಳನ್ನ ತೆಕ್ಕೊಸ್ ತೆಗೆಸ್ಕೊಳ್ತಾ ಇದ್ರು. ಒಳ್ಳೆ ತುಂಬ ಚೆನ್ನಾಗಿದೆ ಫೋಟೋಗಳನ್ನು ತೆಗೆದುಕೊಳ್ಳೋದಕ್ಕೆ. ಅದಕ್ಕೆ ಅಂತಲೇ ಹೇಳಿ ನಾವು ಕೂಡ ಸ್ವಲ್ಪ ಫೋಟೋನ ತೆಕ್ಕೊಂಡ್ವಿ. ಇಲ್ಲಿ ನಿಂತ್ಕೊಂಡು ಫೋಟೋ ತೆಗೆಸ್ಕೊಳ್ತಾ ಇದ್ದಾರೆ. ಫೋಟೋ ಶೂಟ್ ಮಾಡೋದಕ್ಕಂತೂ ತುಂಬಾ ಚೆನ್ನಾಗಿದೆ ಈ ಪ್ಲೇಸು. ಆದರೆ ಇಲ್ಲೆಲ್ಲ ಪ್ರಾಣಿಗಳಿಗೆ ಡಿಸ್ಟರ್ಬ್ ಆಗುತ್ತೆ ಅಂತಲೇ ಹೇಳ್ಬೋದು. ಅದೇ ಇಲ್ಲೇ ಸ್ವಲ್ಪ ಸೈಡಲ್ಲಿ ರೋಡ್ ಪಕ್ಕದಲ್ಲೇ ನಾವು ಇಲ್ಲಿ ನಿಂತ್ಕೊಂಡು ಸ್ವಲ್ಪ ನೋಡ್ಕೊಂಡು ಹೋದ್ವಿ ಅಷ್ಟೇ. ಮಕ್ಕಳಿಗಂತೂ ಹೊರಗಡೆ ಕರ್ಕೊಂಡು ಬಂದ್ರೇ ಸಾಕು, ತುಂಬಾ ಖುಷಿ ಪಡ್ತಾ ಇರ್ತಾರೆ. ಅವರು ಕೂಡ ವಾರದಲ್ಲೆಲ್ಲ ಸ್ಕೂಲ್ಗೆ ಹೋಗಿರ್ತಾರಲ್ವ, ಹೀಗೆ ಸ್ವಲ್ಪ ಎಲ್ಲಾದರೂ ಒಂದು ವಾರದಲ್ಲಿ ಒಂದು ಸಲ ಈಚೆ ಕಡೆ ಕರ್ಕೊಂಡು ಬಂದರೆ ತುಂಬಾ ಕ ಖುಷಿ ಪಡ್ತಾ ಇರ್ತಾರೆ. ನೋಡಿ ಹೇಗೆ ಮರ ಹತ್ತಿ ಕೋತಿ ಥರ ನಿಂತ್ಕೊಂಡಿದ್ದಾನೆ. ಎಲ್ಲವನ್ನು ಫೋಟೋನೆಲ್ಲ ತೆಕ್ಕೊಂಡಾದಮೇಲೆ ಮತ್ತೆ ಈಗ ಹೊರಡ್ತಾ ಇದ್ದೀವಿ. ಮನೆಗೆ ಬರುವಷ್ಟರಲ್ಲಿ ಮಧ್ಯಾಹ್ನ ಮೂರು ಗಂಟೆ ಹಾಗೆ ಹೋಗ್ಬಿಟ್ಟಿತ್ತು. ಅದಕ್ಕೋಸ್ಕರ ಬೇಗನೆ ಸ್ವಲ್ಪ ತಿಳಿ ಸಾಂಬಾರು ಮಾಡಿ ಅನ್ನ ಮಾಡಿದ್ದೆ.
ಅದನ್ನೇ ಬೇಗ ಆಗುತ್ತೆ ಅಂತೇಳಿ ಮಾಡಿಕೊಂಡು ತಿನ್ಕೊಂಡು, ಮತ್ತು ಇವಾಗ ಸಂಡೇ ಆಗಿರೋದ್ರಿಂದ ಸ್ವಲ್ಪ ಏನಾದರೂ ಮಕ್ಕಳಿಗೆ ಸ್ನ್ಯಾಕ್ಸ್ ಮಾಡ್ಕೊಳ್ಳೋಣ ಅಂತೇಳಿ ಮಾಡ್ಕೊಳ್ತಾ ಇದ್ದೀನಿ. ಸ್ವಲ್ಪ ಫ್ರೀ ಇದ್ದಾಗ ಏನಂದರೆ ಈ ರೀತಿ ಮನೆಯಲ್ಲೇ ಏನಾದರೂ ತಿಂಡಿನ ಮಾಡಿ ಇಟ್ಕೊಂಡು ಬಿಡೋದ್ರಿಂದ ಮಕ್ಕಳಿಗೆ ಸ್ನ್ಯಾಕ್ಸ್ ಬಾಕ್ಸಿಗೆ ಹಾಕೋದಕ್ಕೂ ಕೂಡ ಎಲ್ಪ್ ಆಗುತ್ತೆ ಅಂತೇಳಿ ಕರ್ಜಿಕಾಯಿ ಮಾಡೋಣ ಅಂತೇಳಿ ಮಾಡ್ತಾಯಿದ್ದೀನಿ. ನನ್ನ ಮಗ ತುಂಬಾ ಇಷ್ಟಪಟ್ಟು ಕೇಳ್ತಾ ಇದ್ದ ಆವಾಗ ಅವಾಗ, ಅಮ್ಮ ಕರ್ಜಿಕಾಯಿ ಮಾಡು ಕರ್ಜಿಕಾಯಿ ಮಾಡು ಅಂತೇಳಿ. ಅದಕ್ಕೋಸ್ಕರ ಕರ್ಜಿಕಾಯಿ ಮಾಡೋಣ ಅಂತೇಳಿ ಮಾಡ್ತಾಯಿದ್ದೀನಿ. ನಾನಿಲ್ಲಿ ಒಂದು ಬೌಲು ಚಿರೋಟಿ ರವೆ ಹಾಗೆ ಒಂದು ಬೌಲು ಮೈದಾ ಹಿಟ್ಟನ್ನು ತೆಗೆದುಕೊಂಡಿದ್ದೀನಿ. ಇದಕ್ಕೆ ನಾನಿಲ್ಲಿ ಒಂದೆರಡು ಸ್ಪೂನಷ್ಟು ಎಣ್ಣೆಯನ್ನು ಬಿಸಿ ಮಾಡ್ಕೊಳ್ತಾ ಇದ್ದೀನಿ. ಈ ರೆಸಿಪಿ ನನಗೆ ನಮ್ಮಮ್ಮ ಹೇಳ್ಕೊಟ್ಟಿದ್ದಂತಲೇ ಹೇಳ್ಬೋದು. ಅದೇ ರೀತಿಯಾಗಿ ನಾನು ಕೂಡ ಮಾಡ್ಕೊಳ್ತಾ ಇದ್ದೀನಿ. ಇಲ್ಲಿ ಎಣ್ಣೆಯನ್ನು ಬಿಸಿ ಮಾಡ್ಕೊಳ್ಳೋದಕ್ಕೆ ಫ್ರೆಶ್ ಆಗಿರೋ ಎಣ್ಣೆಯನ್ನು ಹಾಕ್ಕೊಳ್ಳೋಣ ಅಂತೇಳಿ ಸ್ವಲ್ಪ ಇದು ಬೋಂಡನ್ನು ಕರೆದಿರುವಂಥ ಎಣ್ಣೆಯನ್ನು ಇಲ್ಲಿ ಸೋಸಿ ಇಟ್ಕೊಳ್ತಾ ಇದ್ದೀನಿ. ಇನ್ನೇನಾದರೂ ಗೊಜ್ಜುಗಳನ್ನು ಮಾಡಿದಾಗ ಗ್ರೇವಿಗಳಿಗೆ ಈ ಎಣ್ಣೆಯನ್ನು ಬಳಸ್ಕೊಳ್ಳೋಣ ಅಂತೇಳಿ ಈಗ ಫ್ರೆಶ್ ಆಗಿರೋ ಆಯಲನ್ನು ಒಂದೆರಡರಿಂದ ಮೂರು ಸ್ಪೂನಷ್ಟು ಹಾಕ್ಕೊಂಡು ಚೆನ್ನಾಗಿ ಬಿಸಿ ಮಾಡ್ಕೊಳ್ಬೇಕಾಗತ್ತೆ. ಈ ಎಣ್ಣೆಯನ್ನು ಬಿಸಿ ಮಾಡಿ ಹಾಕ್ಕೊಂಡು ನಾವು ಕಲಿಸ್ಕೊಳ್ಳೋದ್ರಿಂದ ಚೆನ್ನಾಗಿ ಸಾಫ್ಟಾಗಿ ಬರುತ್ತೆ. ಅದಕ್ಕೋಸ್ಕರ ಚೆನ್ನಾಗಿ ಎಣ್ಣೆಯನ್ನು ಕಾಯಿಸಿದ ನಂತರ ನಾನಿಲ್ಲಿ ಈ ಹಿಟ್ಟಿಗೆ ಹಾಕ್ಕೊಳ್ತಾ ಇದ್ದೀನಿ. ಈ ಹಿಟ್ಟನ್ನು ಎರಡನ್ನು ಕೂಡ ನಾವು ಮಿಕ್ಸ್ ಮಾಡ್ಕೊಳ್ಳೋಣ. ಬೇ ಕೇವಲ ಬರೀ ಮೈದಾ ಹಿಟ್ಟಿಂದನೂ ಕೂಡ ಮಾಡ್ಕೊಳ್ಬೋದು. ನಾನಿಲ್ಲಿ ಸ್ವಲ್ಪ ಜಾಸ್ತಿ ಮೈದಾನ ಯೂಸ್ ಮಾಡೋದು ಬೇಡ ಅಂತೇಳಿ ಸ್ವಲ್ಪ ಚಿರೋಟಿ ರವೆಯನ್ನು ಸೇರಿಸ್ಕೊಂಡು ಮಾಡ್ಕೊಳ್ತಾ ಇದ್ದೀನಿ. ಬೇಕಿದ್ದರೆ ಬೇರೆ ಚಿರೋಟಿ ರವೆಯಿಂದನೂ ಕೂಡ ಮಾಡ್ಕೊಳ್ಬೋದು. ಕಾದಂಥ ಎಣ್ಣೆಯನ್ನು ಇದಕ್ಕೆ ಹಾಕ್ಕೊಂಡು ಬಿಸಿ ಇರುತ್ತಲ್ವ, ಅದಕ್ಕೋಸ್ಕರ ನಾನೀಗ ಸ್ಪೂನಲ್ಲಿ ಸ್ವಲ್ಪ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಈ ರೀತಿ ಮಿಕ್ಸ್ ಮಾಡ್ಕೊಂಡ ನಂತರ ಇದು ಬಿಸಿ ಸ್ವಲ್ಪ ಕಡಿಮೆ ಆದ ನಂತರ ಕೈಯಲ್ಲೇ ಚೆನ್ನಾಗಿ ಇದನ್ನು ಮಿಕ್ಸ್ ಮಾಡ್ಕೊಳ್ಳೋಣ. ಈ ರೀತಿ ಮಿಕ್ಸ್ ಮಾಡಿಕೊಂಡು ನಾವು ಕರ್ಜಿಕಾಯನ್ನು ಮಾಡ್ಕೊಂಡ್ವಿ ಅಂದರೆ ಅದು ಗಟ್ಟಿಯಾಗೋದಿಲ್ಲ, ತುಂಬ ದಿನಗಳವರೆಗೂ ಕೂಡ ಕ್ರಿಸ್ಪಿಯಾಗಿ ತಿನ್ಕೊಳ್ಬೋದು. ಅದಕ್ಕೋಸ್ಕರ ಈ ರೀತಿ ಮಾಡ್ಕೊಳ್ತಾ ಇರೋದು ಅಷ್ಟೇ. ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಎಣ್ಣೆ ಎಲ್ಲ ಈ ಹಿಟ್ಟಿಗೆ ಹೊಂದ್ಕೊಳ್ಬೇಕು. ಆ ರೀತಿ ಮಿಕ್ಸ್ ಮಾಡಿಕೊಂಡು ನಂತರ ನೀರನ್ನು ಹಾಕ್ಕೊಂಡು ಸ್ವಲ್ಪ ಸ್ವಲ್ಪನೇ ಕಲಿಸ್ಕೊಳ್ಬೇಕಾಗುತ್ತೆ. ಮಕ್ಕಳಿಗೆ ಈ ಫ್ರೂಟ್ಸು ಒಂದಿನ ಅಥವಾ ವೆಜಿಟೇಬಲ್ ಒಂದಿನ ಆ ರೀತಿಯಾಗಿ ಕೊಡ್ತಾ ಇರ್ತೀವಲ್ಲ, ಈ ಬೇಕ್ರಿ ಐಟಮ್ಸ್ನ ಕೊಡೋ ಬದಲಾಗಿ ಈ ರೀತಿ ಮನೆಯಲ್ಲೇ ಏನಾದರೂ ತಿಂಡಿಯನ್ನು ಮಾಡಿಕೊಂಡಾಗ ಆರಾಮವಾಗಿ ತಿನ್ಕೊಳ್ತಾರೆ ಸ್ಕೂಲ್ನಲ್ಲಿ. ಅದಕ್ಕೋಸ್ಕರ ಈ ರೀತಿ ಒಂದು ತಿಂಡಿ ಏನಾದರೂ ಮಾಡಿಟ್ಕೊಂಡು ನಂತರ ಖಾಲಿ ಆದಮೇಲೆ ಇನ್ನೊಂದು ಸ್ನ್ಯಾಕ್ಸನ್ನು ಮಾಡ್ಕೊಳ್ತಾ ಇರ್ತೇನೆ. ಅದಕ್ಕೋಸ್ಕರ ಇವತ್ತು ಸಂಡೇ ಇರೋದ್ರಿಂದ ಮಕ್ಕಳು ಕೂಡ ಏನಾದರೂ ಸ್ವಲ್ಪ ಎಲ್ಪ್ ಆಗುತ್ತೆ. ಅದರಲ್ಲೂ ಈ ಕರ್ಜಿಕಾಯಿ ಈ ಥರ ಅರಿಯುವಂಥ ಐಟಮ್ಸ್ಗಳನ್ನು ಮಾಡಬೇಕಾದ್ರೆ ಯಾರಾದರೂ ಇಬ್ಬರು ಇದ್ದರೆ ತುಂಬಾ ಎಲ್ಪ್ ಆಗುತ್ತೆ. ಒಬ್ಬರಾದ್ರೇ ಒಬ್ಬರೇ ಹರ್ಕೊಳ್ಬೇಕು, ಹಾಗೆ ಅದನ್ನು ಫಿಲ್ ಮಾಡಿಬೇಕು, ಕರಿಬೇಕು. ಆ ರೀತಿ ಮಾಡಬೇಕಾದ್ರೆ ಹಿಟ್ಟು ಒಣಗೋದ್ರೆ ಬೇಗನೆ ಅದು ಚೆನ್ನಾಗಿ ಬರೋದಿಲ್ಲ, ಎಣ್ಣೆಗೆ ಹಾಕಿದಾಗ ಅದು ಬಿಟ್ಕೊಳ್ತಾ ಇರುತ್ತೆ. ಅದಕ್ಕೋಸ್ಕರ ನನ್ನ ಮಗಳನ್ನ ಸ್ವಲ್ಪ ಹೆಲ್ಪ್ಗೆ ಕರೆಯೋಣ ಅಂತೇಳಿ ಇವತ್ತು ಸಂಡೇ ಮಾಡ್ಕೊಳ್ತಾ ಇದ್ದೀನಿ. ಹೀಗೆ ಚೆನ್ನಾಗಿ ಹಿಟ್ಟನ್ನು ನಾವು ನಾದ್ಕೊಂಡ್ರೆ ಕರ್ಜಿಕಾಯಿ ಚೆನ್ನಾಗಿ ಬರುತ್ತೆ.
ಎಷ್ಟು ಚೆನ್ನಾಗಿ ನಾದಬೇಕಂದ್ರೆ ತುಂಬಾ ಚೆನ್ನಾಗಿ ಕಲಿಸ್ಬೇಕು. ಈ ರೀತಿ ಬಡಿದು ಚೆನ್ನಾಗಿ ಹಿಟ್ಟನ್ನು ಕೊಳ್ತೀವೋ ಅಷ್ಟೇ ಚೆನ್ನಾಗಿ ಕರ್ಜಿಕಾಯಿ ಬರುತ್ತೆ, ತುಂಬಾ ಸಾಫ್ಟಾಗಿ ಆಗುತ್ತೆ.
ಕಲಿಸ್ಕೊಳ್ತೀವೋ
ನೋಡಿ, ಎಲ್ಲವನ್ನು ಈ ರೀತಿ ಬಡಿದು ನೀಟಾಗಿ ಉಂಡೆಯನ್ನು ಮಾಡ್ಕೊಳ್ತಾ ಇದ್ದೀನಿ. ಇದನ್ನು ಉಂಡೆಯನ್ನು ಮಾಡಿ ನಂತರ ಇದಕ್ಕೆ ಸ್ವಲ್ಪ ಎಣ್ಣೆಯನ್ನು ಹಾಕ್ಕೊಂಡು ಸವರಿ ಇಟ್ಕೊಂಡು ಒಂದು ಅರ್ಧ ಗಂಟೆ ಆದರೂ ಸ್ವಲ್ಪ ನೆನೆಯೋದಕ್ಕೆ ಬಿಟ್ಬಿಡ್ತೀನಿ. ಆಮೇಲೆ ಇದನ್ನು ಕರಿಯೋದಕ್ಕೆ ಸ್ಟಾರ್ಟ್ ಮಾಡ್ತೀನಿ. ಇಷ್ಟೆಲ್ಲ ಮಾಡಿ ಮಕ್ಕಳೇನು ಮಾಡ್ತಾಯಿದ್ದಾರೆ ಅಂತೇಳಿ ನೋಡೋಣ ಅಂತ ಹೋದರೆ, ನೋಡಿ ನನ್ನ ಮಗ ಮಾಡೋ ಕೆಲಸ ಎಲ್ಲ ಹೆಂಗಿರತ್ತೆ ಅಂತೇಳಿ ಓದ್ಕೊಳ್ಳು ಅಂತ ಹೇಳಿದ್ರೆ ಯಾವ ರೀತಿ ಆಟ ಆಡ್ತಾಯಿದ್ದಾನೆ ಅಂತೇಳಿ ಇರೋ ಚೇರನ್ನೆಲ್ಲನೂ ಕೂಡ ಉಲ್ಟಾ ಮಾಡಿ ಅದ್ರ ಮೇಲೆ ಬಟ್ಟೆ ಹಾಕಿ ಮನೆ ಮಾಡ್ಕೊಂಡಿದ್ದಾನೆ, ಅದರೊಳಗಡೆ ಆಟ ಆಡ್ತಾಯಿದ್ದಾನೆ. ಎಷ್ಟೇ ಮನೇನ ಕ್ಲೀನ್ ಮಾಡಿ ಇಟ್ರೂ ಕೂಡ ಇವನೊಬ್ಬ ಇದ್ದರೆ ಸಾಕು ಮನೇನ ಎಲ್ಲನೂ ಗಲೀಜು ಮಾಡೋದಕ್ಕೆ. ಗಲೀಜು ಅಂತ ಏನಿಲ್ಲ, ಎಲ್ಲ ಆಟ ಸಾಮಾನುಗಳು ಏನೇನಿದೆ ಎಲ್ಲನೂ ತಗೊಬಂದು ಹರಡ್ತಾನೆ. ನೋಡಿ, ಈಗ ಚೇರ್ಗಳನ್ನು ಬಿಟ್ಟಿಲ್ಲ, ಬಟ್ಟೆಗಳನ್ನು ಬಿಟ್ಟಿಲ್ಲ, ಎಲ್ಲನೂ ತೊಗೊಂಡು ಬಂದು ಈ ರೀತಿ ಆಟ ಆಡ್ತಾ ಇದ್ದಾನೆ. ನೋಡಿ, ಎಲ್ಲಿ ಹೋಗಿ ಮಲ್ಕೊಂಡಿದ್ದಾನೆ. ಮಲ್ಕೊಳ್ಳೋದಕ್ಕೆ ಜಾಗ ಇಲ್ಲ ಅಂತ ಇವನಿಗೆ, ಅದಕ್ಕೆ ಇಲ್ಲಿ ಮಲ್ಕೊಂಡಿದ್ದಾನೆ. ನೋಡಿ, ಈ ರೀತಿ ಮನೆಯಲ್ಲಿ ಆಟ ಆಡ್ತಾ ಇರ್ತಾನೆ. ಎಲ್ಲಂದ್ರಲ್ಲಿ ಎಷ್ಟು ಇವನು ಏನೇನು ತಗೊಂಡಿರ್ತಾನೋ ಆಟ ಆಡೋದಕ್ಕೆ ಎಲ್ಲವನ್ನು ತೊಗೊಬಂದು ಹರಡ್ತಾನೆ. ಬೇಡ ಅಂದ್ರೂ ಕೇಳಲ್ಲ, ಎತ್ತಿ ಜೋಡಿಸೋ ಅಂದ್ರೂ ಕೂಡ ಕೇಳಲ್ಲ. ಸಂಡೇ ಬಂತಂದರೆ ಇವರು ಇದೇ ಕೆಲಸ ಮಾಡೋದು ಮನೆಯಲ್ಲಿ. ಎಲ್ಲ ಎಷ್ಟು ಆಟ ಸಾಮಾನುಗಳು ಎಲ್ಲಂದ್ರಲ್ಲೇ ಬಿಸಾಕ್ತಾನೆ. ಬೆಳಗ್ಗೆ ಟೆಂಪಲ್ಗೆ ಹೋಗ್ಬೇಕಾದ್ರೆ ಎಲ್ಲನೂ ಕ್ಲೀನ್ ಮಾಡಿ ಹೋಗಿದ್ದೆ, ಬಂದಾಗಲೇ ಸ್ವಲ್ಪ ಹೊತ್ತಿಗೆ ಯಾವ ರೀತಿ ಎಲ್ಲನೂ ಚಲಾಪಿಲಿ ಮಾಡಿಟ್ಟಿದ್ದಾನೆ. ನನ್ನ ಮಗಳು ಪರವಾಗಿಲ್ಲ, ಓದ್ಕೊಂಡು ಓದ್ಕೋತಾ ಇದ್ದಾಳೆ. ಆದರೆ ಇವನು ಮಾಡ್ತಾಯಿರೋ ಕೆಲಸ ನೋಡಿ ಏನು ಮಾಡ್ತಾಯಿದ್ದಾನೆ. ಈಗ ಓದ್ಕೋತಾ ಇದ್ಲು, ಸ್ವಲ್ಪ ಬಾರಮ್ಮ ಎಲ್ಪ್ ಮಾಡುವೆ ಅಂತೇಳಿ ಕರೆದ್ನಲ್ವ, ಅದಕ್ಕೆ ಇವಾಗ ಬರ್ತಾಳೆ. ಇವಾಗ ಬಂದು ಸ್ವಲ್ಪ ಎಲ್ಪ್ ಮಾಡ್ತಾಳೆ ಈಗ ಕರ್ಜಿಕಾಯಿ ಮಾಡ್ಕೊಳ್ಳೋದಕ್ಕೆ ಅಂತೇಳಿ. ಸ್ವಲ್ಪ ಚಿಕ್ಕ ಮಕ್ಕಳಿಗೆ ಇವಾಗಲಿಂದನೇ ನಾವು ಕೂಡ ಕೆಲಸನ ಹೇಳ್ಕೊಡ್ತಾಯಿದ್ರೆ ಇವಾಗಲಿಂದನೇ ಕಲ್ತ್ಕೊಂಡ್ರೆ ಒಳ್ಳೆಯದು. ಯಾಕೆಂದರೆ ಮುಂದೇನೂ ಕೂಡ ಅವ್ರಿಗೆ ಹೆಲ್ಪ್ ಆಗ್ಬೋದು. ಇಲ್ಲ ಅಂದರೆ ಆಮೇಲೆ ಗಿಡವಾಗಿ ಬಗ್ಗದ್ದು ಮರವಾಗಿ ಬಗ್ಗಿತೆ ಅಂತ ಹೇಳ್ದಂಗೆ ಆಮೇಲೆ ಕೆಲಸ ಮಾಡಿ ಅಂದ್ರೂ ಕೂಡ ಮಾಡೋದಿಲ್ಲ. ಅದಕ್ಕೆ ಅಂತೇಳಿ ಸ್ವಲ್ಪ ಸ್ವಲ್ಪ ಕೆಲಸದಲ್ಲಿ ಏನಾದ್ರೂ ಕೂಡ ಹೆಲ್ಪ್ ಮಾಡೋದಕ್ಕೆ ಕರೀತಾ ಇರ್ತೀನಿ, ಮಾಡ್ತಾ ಇರ್ತಾಳೆ. ಇವಾಗ ಸ್ವಲ್ಪ ನಾನು ಮಾಡ್ದು ತೋರಿಸ್ತೀನಿ, ಅದೇ ರೀತಿಯಾಗಿ ನೀನು ಮಾಡು ಮಗಳೇ ಅಂದೆ. ಸರಿ ಅಮ್ಮ ತೋರಿಸ್ಕೊಡಿ ಅಂತ ಅಂದ್ಲು. ಇವಾಗ ನಾನು ಯಾವ ರೀತಿ ಮಾಡೋದಂತೇಳಿ ತೋರಿಸ್ಕೊಡ್ತಾ ಇದ್ದೀನಿ. ನೋಡಿ, ಈ ಕರ್ಜಿಕಾಯಿಗೆ ಏನಿದು ಫಿಲ್ಲಿಂಗ್ ಏನಿದೆ ಇದನ್ನು ನಾನು ಫಸ್ಟೇ ರೆಡಿ ಮಾಡಿಟ್ಟು ಹೋಗಿದ್ದೆ. ಏನಿಲ್ಲ, ನಾರ್ಮಲಾಗಿ ನೀವೆಲ್ಲರೂ ಮಾಡೋ ರೀತಿಯಲ್ಲೇ ನಾನು ಕೂಡ ಮಾಡಿರೋದಷ್ಟೇ. ಅಂದರೆ ನಾನು ಇದನ್ನು ಸಕ್ಕರೆ ಬದಲಾಗಿ ಬೆಲ್ಲವನ್ನು ಯೂಸ್ ಮಾಡಿದ್ದೇನೆ. ಈ ಫಿಲ್ಲಿಂಗ್ ಪೌಡರ್ಗೆ ಏನು ಹಾಕ್ಕೊಂಡಿದ್ದೇನೆ ಅಂದರೆ ಒಂದು ಬೌಲು ಹುರ್ಗಡ್ಲೆ ಪುಡಿಯನ್ನು ಮಾಡ್ಕೊಂಡಿದ್ದೇನೆ, ಹಾಗೆ ಒಂದು ಬೌಲ್ ಬೆಲ್ಲದ ಪುಡಿ, ಹಾಗೆ ಒಂದು ಬೌಲ್ ಕೊಬ್ಬರಿ ತುರಿಯನ್ನು ಹಾಕ್ಕೊಂಡಿದ್ದೇನೆ. ಒಂದು ಒಂದೂವರೆ ಬೌಲ್ ಕೊಬ್ಬರಿ ತುರಿಯನ್ನೇ ಹಾಕ್ಕೊಂಡಿದ್ದೇನೆ ಅಂತಲೇ ಹೇಳ್ಬೋದು. ಹಾಗೆ ಏಲಕ್ಕಿ ಪುಡಿ, ಹಾಗೆ ಬಿಳಿ ಎಳ್ಳೊಂದು ಅರ್ಧ ಬೌಲ್ನಷ್ಟು ಹುರಿದು ಹಾಕ್ಕೊಂಡು ಮಿಕ್ಸ್ ಮಾಡ್ಕೊಂಡಿದ್ದೀನಿ ಅಷ್ಟೇ. ಇದಕ್ಕೆ ಕೆಲವೊಬ್ಬರು ದ್ರಾಕ್ಷಿ, ಗೋಡಂಬಿ ಇದನ್ನು ಕೂಡ ಬಳಸ್ಕೊಳ್ತಾರೆ, ಬೆಲ್ಲದ ಬದಲಾಗಿ ಸಕ್ಕರೆಯನ್ನು ಕೂಡ ಬಳಸ್ಕೊಳ್ತಾರೆ. ಆದರೆ ಸ್ವಲ್ಪ ಹೆಲ್ದಿಯಾಗಿರಲಿ ಮಕ್ಕಳಿಗಲ್ವ ಅಂತೇಳಿ ಸಕ್ಕರೆ ಬದಲಾಗಿ ನಾನು ಬೆಲ್ಲವನ್ನು ಹಾಕ್ಕೊಂಡಿದ್ದೀನಿ ಅಷ್ಟೇ.
ಇದನ್ನೆಲ್ಲವನ್ನು ಅರೆದು ಈ ಕರ್ಜಿಕಾಯಿ ಮುರಿಯೋದ್ರ ಮೇಲೆ ಹಿಟ್ಟನ್ನು ಹಾಕ್ಕೊಂಡು ಅದಕ್ಕೆ ಒಂದೆರಡು ಸ್ಪೂನಷ್ಟು ಹಾಕ್ಕೊಂಡು ಇದನ್ನು ಮುರ್ಕೊಳ್ತಾ ಇದ್ದೀನಿ. ನೋಡಿ, ಇದನ್ನು ನಾವು ಈ ಕರ್ಜಿಕಾಯಿ ಮುರಿಯುವಂಥ ಸಮಯದಲ್ಲಿ ಸ್ವಲ್ಪ ನೀರನ್ನು ಹಾಕ್ಕೊಂಡು ನಾವು ಮುರ್ಕೊಂಡ್ವಿ ಅಂತ ಅಂದರೆ ಕರ್ಜಿಕಾಯಿ ನಾವು ಬೇಯಿಸೋದು ಸ್ವಲ್ಪ ಲೇಟಾದ್ರೂ ಕೂಡ ಬಿಟ್ಕೊಳ್ಳೋದಿಲ್ಲ, ತುಂಬ ಚೆನ್ನಾಗಿ ಅಂಟ್ಕೊಂಡಂಗೆ ಇರುತ್ತೆ. ನಾವು ಹಾಗೆ ಇದನ್ನು ಮುರ್ಕೊಂಡ್ರೆ ಏನಾಗುತ್ತೆ ಅಂದರೆ ಕೆಲವೊಂದು ಸಮಯದಲ್ಲಿ ಎಣ್ಣೆಯಲ್ಲಿ ಹಾಕಿದಾಗ ಅದು ಬಿಟ್ಕೊಂಡು ಬಿಡುತ್ತೆ. ಆಗ ಎಣ್ಣೆ ಎಲ್ಲನೂ ಕೂಡ ಗಲೀಜಾಗಿಬಿಡುತ್ತೆ. ಮತ್ತೆ ಕರಿಯೋದಕ್ಕೆ ಹೋದರೆ ಬೇರೆ ಕರ್ಜಿಕಾಯಿಗಳ ಮೇಲೆ ಎಲ್ಲ ಕಪ್ಪು ಕಪ್ಪಿಗೆ ಕುತ್ಕೊಳ್ತಾ ಇರುತ್ತೆ. ಅದಕ್ಕೋಸ್ಕರ ನೀವು ಪ್ರತಿಯೊಂದನ್ನು ಅರ್ದು ಕರ್ಜಿಕಾಯನ್ನು ಮುರಿಯುವಂಥ ಸಂದರ್ಭದಲ್ಲಿ ನೀವು ಅದಕ್ಕೆ ಈ ರೀತಿ ಸುತ್ತ ನೀರನ್ನು ಸವರ್ಕೊಂಡು ನೀವು ಕರ್ಜಿಕಾಯನ್ನು ಹರ್ಕೊಳ್ಳೋದ್ರಿಂದ ಕರ್ಜಿಕಾಯಿ ಬಿಟ್ಕೊಳ್ಳೋದಿಲ್ಲ. ಸ್ವಲ್ಪ ಹೊತ್ತು ಬಿಟ್ಟು ಕೂಡ ನೀವು ಎಣ್ಣೆಗೆ ಹಾಕಿದ್ರೂ ಕೂಡ ಬಿಟ್ಕೊಳ್ಳೋದಿಲ್ಲ. ಇದೇ ರೀತಿಯಾಗಿ ನಾವು ಮಾಡ್ಕೊಳ್ಳೋದು ಯಾವಾಗ್ಲೂ ಕೂಡ. ಈಗ ನನ್ನ ಮಗಳು ಮಾಡ್ತಾಯಿದ್ದಾಳೆ, ನಾನು ಅರ್ಧ ಅರ್ಧ ಕೊಡ್ತಾಯಿದ್ದೀನಿ. ಒಂದೆರಡು ಪ್ಲೇಟ್ನಷ್ಟು ಕರ್ಜಿಕಾಯನ್ನು ಮುರ್ಕೊಂಡ ನಂತರ ಆಮೇಲೆ ಕರಿಯೋದಕ್ಕೆ ಹೋಗೋಣ ಅಂತ ಹೇಳಿ ಮಾಡ್ಕೊಳ್ತಾ ಇದ್ದೀನಿ. ಅವಳು ಕೂಡ ತುಂಬ ಚೆನ್ನಾಗಿ ಫಸ್ಟ್ ಟೈಮ್ ಮಾಡ್ತಾಯಿರೋದು, ಆದ್ರೂ ಕೂಡ ಚೆನ್ನಾಗಿ ಮಾಡ್ತಾಯಿದ್ದಾಳೆ. ಅದಕ್ಕೋಸ್ಕರ ಸ್ವಲ್ಪ ಎಲ್ಪ್ ಮಾಡಿಲ್ಲಿ ಅಂತಲೇ ಸಂಡೇಯಲ್ಲಿ ಇಟ್ಕೊಂಡಿದ್ದು. ನನ್ನ ಮಗನ ಕರೆದ್ರೆ ಅವ್ನು ಬರ್ತಾನೇ ಇಲ್ಲ. ನೀನು ಸ್ವಲ್ಪ ಎಲ್ಪ್ ಮಾಡಬಾರು ಅಂದರೆ ನೋಡ್ತಾ ಇದ್ರಲ್ಲ ಅವನು ಆಟ ಆಡ್ತಾ ಇದ್ದದನ್ನು, ಅದೇ ರೀತಿ ಆಟ ಆಡ್ಕೊಂಡೇ ಇರ್ತಾನೆ ಅವನು. ಇವಾಗ ಇವಳೇ ಸ್ವಲ್ಪ ಎಲ್ಪ್ ಮಾಡ್ತಾ ಇರೋದು. ಹೆಣ್ಮಕ್ಳೇ ಅಲ್ವಾ ತಾಯ್ದೆ ತಾಯಂದಿರಿಗೆ ಎಲ್ಪ್ ಮಾಡೋದು ಅಂತಲೇ ಹೇಳ್ಬೋದು. ನಾನು ಕೂಡ ಅಷ್ಟೇ ನಮ್ಮ ಅಮ್ಮನಿಗೆ ಅಷ್ಟೇ ಎಲ್ಪ್ ಮಾಡ್ತಾಯಿದ್ದೆ ಮದುವೆಗೆಲ್ಲ ಮುಂಚೆ. ಈಗ ಅದೇ ರೀತಿಯಾಗಿ ನನ್ನ ಮಗಳು ಕೂಡ ಎಲ್ಪ್ ಮಾಡಿಕೊಡ್ತಾ ಇದ್ದಾಳೆ ಅಂತಲೇ ಅನ್ಬೋದು. ನೋಡಿ ಎಷ್ಟು ಚೆನ್ನಾಗಿ ಮಾಡ್ತಾಯಿದ್ದಾಳೆ ಸದ್ಯ. ಫಸ್ಟ್ ಟೈಮು ಮಾಡೋಕ್ಕೆ ಬರುತ್ತಾ ಇಲ್ವೋ ಅಂದ್ಕೊಂಡೆ, ಚೆನ್ನಾಗಿ ಮಾಡಿದ್ದಾಳೆ. ಈಗ ಒಂದೆರಡು ಪ್ಲೇಟ್ನಷ್ಟು ರೆಡಿ ಮಾಡಿಕೊಂಡು ಈಗ ಕರಿಯೋದಕ್ಕೆ ಅಂತೇಳಿ ಎಣ್ಣೆಯನ್ನು ಬಿಸಿಗಿಟ್ಕೊಂಡಿದ್ದೀನಿ. ಸ್ವಲ್ಪ ಅಗಲವಾದ ಬಾಣಲಿನಲ್ಲೇ ಇಟ್ಕೊಳ್ಳೋದ್ರಿಂದ ಸ್ವಲ್ಪ ಬೇಗ ಬೇಗನೆ ಕರ್ಕೊಂಡು ಬಿಡ್ಬೋದು. ಚಿಕ್ಕ ಬಾಣಲಿ ಇಟ್ಕೊಂಡಂದರೆ ಎರಡು ಮೂರು ಹಾಕ್ಕೊಳ್ಬೇಕಾಗತ್ತೆ. ಈ ರೀತಿ ಇಟ್ಕೊಳ್ಳೋದ್ರಿಂದ ಸ್ವಲ್ಪ ಜಾಸ್ತಿನೇ ಹಾಕ್ಕೊಂಡು ಬೇಗನೆ ಕರ್ಕೊಳ್ಬೋದು. ಈಗ ನಾನಿಲ್ಲೊಂದೆರಡು ಪ್ಲೇಟಷ್ಟು ರೆಡಿ ಮಾಡ್ಕೊಂಡಿದ್ನಲ್ವ, ಈಗ ಎಣ್ಣೆ ಕಾದಿದೆ. ಎಣ್ಣೆಗೆ ಸ್ವಲ್ಪ ಮೀಡಿಯಮ್ ಫ್ಲೇಮ್ನಲ್ಲಿ ಇಟ್ಕೊಂಡು ಒಂದೊಂದೇ ಕರ್ಜಿಕಾಯನ್ನು ಈಗ ಇಲ್ಲಿ ಹಾಕ್ಕೊಳ್ತಾ ಇದ್ದೀನಿ. ನೋಡಿ ಎಷ್ಟು ಚೆನ್ನಾಗಿ ಬಿಟ್ಕೊ ಬಿಟ್ಕೊಳ್ಳೋದೇನೆ ಪೂರಿ ಥರ ಉಬ್ಬಿ ಬರ್ತಾಯಿದೆ ಅಂತೇಳಿ ಕರ್ಜಿಕಾಯಿ ತುಂಬಾ ಟೇಸ್ಟಾಗಿ ಕೂಡ ಬಂದಿತ್ತು. ಮಕ್ಕಳು ಕೂಡ ತುಂಬಾ ಇಷ್ಟಪಟ್ಟರು. ಈಗ ಸ್ನ್ಯಾಕ್ಸ್ಗೆ ಏನಾದರೂ ಬೇಕಂದರೆ ಈ ರೀತಿ ಬಾಕ್ಸ್ಗೆ ಹಾಕಿ ಕಳಿಸ್ಬೋದು. ನಾನು ಯಾವಾಗಲೂ ಕೂಡ ಹಾಗೇ ಈಗ ಕರ್ಜಿಕಾಯಿ ಮಾಡ್ಕೊಂಡಿದ್ದೀನಲ್ವ, ಇದು ಖಾಲಿ ಆಯ್ತಂದರೆ ನೆಕ್ಸ್ಟು ಏನಾದರೂ ಅವ್ರಿಗೆ ಇಷ್ಟವಾದಂಥನ್ನು ಮಾಡಿ ಇಟ್ಕೊಂಡ್ಬಿಡ್ತೇನೆ. ಸುಮ್ಮನೆ ಬೇಕ್ರಿನಲ್ಲಿ ಬಿಸ್ಕೆಟು, ರಸ್ಕು ಅಥವಾ ಇನ್ನೇನಾದ್ರು ಮಿಕ್ಸ್ಚರ್ ಐಟಮ್ಸ್ಗಳನ್ನೆಲ್ಲ ಅಲ್ಲಿ ಕೊಂಡ್ಕೊಂಡು ಬಂದು ತಿನ್ನೋ ಬದಲಾಗಿ ಅಲ್ಲಿ ಯಾವ್ಯಾವ ರೀತಿ ಎಣ್ಣೆನ ಹಾಕಿ ಬೇಯಿಸಿರ್ತಾರೋ ಗೊತ್ತಿಲ್ಲ. ಆದರೂ ಮನೆಯಲ್ಲಿ ಸ್ವಲ್ಪ ಶುಚಿಯಾಗಿ ರುಚಿಯಾಗಿ ಮಾಡ್ಕೊಳ್ಬೋದಲ್ಲ ಮಕ್ಳಿಗೋಸ್ಕರ ಅಂತೇಳಿ ಫ್ರೀ ಇದ್ದಂಥ ಟೈಮಲ್ಲಿ ಮಾಡ್ಕೊಳ್ತೀನಿ. ಕೆಲ್ಸಕ್ಕೆ ಹೋಗುವಂಥ ಲೇಡೀಸ್ಗಳಿಗೆ ಸ್ವಲ್ಪ ಕಷ್ಟನೇ ಆಗ್ಬೋದು. ನಾವು ಮನೆಯಲ್ಲಿ ಇರೋದ್ರಿಂದ ಸ್ವಲ್ಪ ಈ ರೀತಿಯಾಗಿ ಮಾಡ್ಕೊಳ್ತಾ ಇದ್ದೀನಿ ಅಷ್ಟೇ.
ನೋಡಿ, ಈ ರೀತಿ ಸ್ವಲ್ಪ ಬಣ್ಣ ಬದಲಾದ ನಂತರ ನಾವು ಇದನ್ನು ಎತ್ಕೊಳ್ಬೇಕಾಗತ್ತೆ. ಇದೇ ರೀತಿಯಾಗಿ ಒಂದು ಸ್ಪೂನಿನ ಮುಖಾಂತರ ಇದನ್ನು ಎಲ್ಲನೂ ಕೂಡ ಉಲ್ಟಾ ಮಾಡ್ಕೊಳ್ತಾ ಎಲ್ಲವನ್ನು ಕೂಡ ಚೆನ್ನಾಗಿ ಬೇಯಿಸ್ಕೊಳ್ಬೇಕು. ಒಂದು ಕೂಡ ಬಿಟ್ಕೊಂಡಿಲ್ಲ. ಈ ರೀತಿ ನಾವು ನೀರನ್ನು ಹಾಕಿ ಮಾಡ್ಕೊಳ್ಳೋದ್ರಿಂದ ಯಾವುದು ಕೂಡ ಬಿಟ್ಕೊಳ್ಳೋದಿಲ್ಲ. ನೋಡಿ, ಎಷ್ಟು ಚೆನ್ನಾಗಿ ಬೆಂದ್ಕೊಂಡಿದೆ ಅಂತೇಳಿ. ಸ್ವಲ್ಪ ಗೋಲ್ಡನ್ ಕಲರ್ ಬಂದ ತಕ್ಷಣ ಇದನ್ನು ಎತ್ಕೊಂಡ್ರೆ ಆಯಿತು. ಇದ್ರ ಮೇಲೆ ಬರ್ತಾ ಇರುವಂಥ ಬಬಲ್ಸ್ಗಳೇನಿದೆ ಇದೆಲ್ಲನೂ ಕೂಡ ಕಡಿಮೆ ಆಗುತ್ತೆ. ಆವಾಗ ಇದು ಬೆಂದಿದೆ ಅಂತೇಳಿ. ಬೆಲ್ಲ ಹಾಕಿರೋದ್ರಿಂದ ತುಂಬಾ ಟೇಸ್ಟಿಯಾಗಿ ಬರುತ್ತೆ. ಸಕ್ಕರೆಗಿಂತ ಬೆಲ್ಲದಲ್ಲಿ ಮಾಡಿ ನೋಡಿ, ತುಂಬಾ ಚೆನ್ನಾಗಿ ಬರುತ್ತೆ. ನೋಡಿ, ಇವಾಗ ಇದೆಲ್ಲ ರೆಡಿಯಾಗಿದೆ. ಈಗ ಇದನ್ನೇ ಎತ್ತಿ ಪ್ಲೇಟ್ಗೆ ಹಾಕ್ಕೊಳ್ತೀನಿ. ಎಲ್ಲನೂ ಪ್ಲೇಟ್ಗೆ ಹಾಕೊಂಡ ನಂತರ ಇನ್ನೊಂದು ಸ್ಟೆಪ್ಪಾಗಿ ಹಾಕ್ಕೊಳ್ತೇನೆ. ನೋಡಿ, ಎಣ್ಣೆ ಒಂಚೂರು ಕೂಡ ಗಲೀಜಾಗಿಲ್ಲ. ಏನಾದರೂ ಒಂದು ಹೊಡ್ಕೊಂಡ್ಬಿಟ್ರೆ ಎಣ್ಣೆ ಎಲ್ಲ ಹಾಳಾಗೋಗ್ಬಿಡುತ್ತೆ. ಅದಕ್ಕೋಸ್ಕರ ಈಗ ಒಂದು ಮೊದಲನೇದು ನಾವು ಹಾಕ್ಕೊಂಡಾಗ ಸ್ವಲ್ಪ ಲೇಟ್ ಆಗುತ್ತೆ ಬೇಯೋದಕ್ಕೆ. ಎರಡನೇದು ಹಾಕ್ಕೊಳ್ತಾ ಇದ್ದಂಗೆ ಬೇಗ ಬೇಗನೆ ಬೆಂದ್ಕೊಳ್ಬಿಡುತ್ತೆ. ನೋಡಿ, ಹಾಕಿದ ತಕ್ಷಣವೇ ಯಾವ ರೀತಿ ಉಬ್ಕೊಂಡು ಉಲ್ಟಾ ಆಗ್ತಾಯಿದೆ ಅಂತೇಳಿ. ಇದೇ ರೀತಿಯಾಗಿ ಎಲ್ಲವನ್ನು ಕೂಡ ನಾವು ಬೇಯಿಸ್ಕೊಳ್ಬೇಕಾಗುತ್ತೆ. ಈಗ ಬೇಯಿಸಿದ್ದೇ ತಡ ನನ್ನ ಮಗ ಓಡಿ ಬಂದ ನೋಡಿ ಆಗಲಿ ತಿನ್ನೋದಕ್ಕೆ ಅಂತ ಹೇಳಿ. ಅವ್ನ ಫೇವ್ರೇಟ್ ಇದು, ಅದಕ್ಕೆ ಬೇಗ ಮಾಡಿ ಮಾಡಿ ಅಂತ ಇದ್ದ. ಈಗ ಆಟ ಆಡ್ತಾ ಇದ್ದನು, ಆಗಿದ ತಕ್ಷಣವೇ ಬಂದಿದ್ದಾನೆ ತಿನ್ನೋದಕ್ಕೆ ಅಂತ ಹೇಳಿ. ಎಲ್ಪ್ ಮಾಡು ಅಂದರೆ ಎಲ್ಪ್ ಅಂತೂ ಮಾಡೋದಿಲ್ಲ. ಈಗ ತಿನ್ನೋದಕ್ಕೆ ಮಾತ್ರ ಫಸ್ಟಲ್ಲಿದ್ದಾನೆ, ಬಂದಿದ್ದಾನೆ. ಈಗ ಹಾಕ್ಕೊಂಡೋಗಿ ತಿನ್ಕೊಳ್ತಾ ಇದ್ದಾನೆ ನೋಡಿ. ನನ್ನ ಮಗಳು ಎಲ್ಪ್ ಮಾಡ್ತಾ ಇದ್ದಾಳೆ ಅವಳು, ಅವಳ ಪಾಡವಳು, ಅವನು ತಿನ್ಕೊಂಡು ಕೂತಿದ್ದಾನೆ ಸೋಂಬೇರಿ ಥರ. ಎಲ್ಲವನ್ನು ಕೂಡ ಮಾಡಿ ನಂತರ ನಾನು ಇದನ್ನು ಈ ರೀತಿಯಾಗಿ ಒಂದು ಬಾಕ್ಸ್ನಲ್ಲಿ ಹಾಕಿ ಇಟ್ಕೊಳ್ತೀನಿ. ಈ ರೀತಿ ಇಟ್ಕೊಂಡು ಒಂದು ತಿಂಗಳಾದ್ರೂ ಕೂಡ ಇದರ ಕ್ರಿಸ್ಪಿನೆಸ್ ಹೋಗೋದೇ ಇಲ್ಲ ಅಂತ ಹೇಳ್ಬೋದು. ಹಾಗೆ ಇನ್ನೊಂದು ಸ್ವಲ್ಪ ಇತ್ತು, ಇದನ್ನು ಈ ರೀತಿ ಒಂದು ಜಿಪ್ಲಾಕ್ ಕವರ್ ಇತ್ತು, ಆ ಕವರ್ನಲ್ಲಿ ಹಾಕಿ ಪ್ಯಾಕ್ ಮಾಡ್ಕೊಂಡಿದ್ದೀನಿ. ಈ ರೀತಿ ಮಾಡಿಕೊಂಡು ನಾವು ಇಟ್ಕೊಳ್ಬೋದು, ಕ್ರಿಸ್ಪಿನೆಸ್ ಹಾಳಾಗೋದಿಲ್ಲ. ಯಾವುದಾದ್ರೂ ಡಬ್ಬದಲ್ಲಿ ಹಾಕಿ, ಏರ್ ಟೈಟ್ ಕಂಟೈನರ್ ಬಾಕ್ಸ್ಗಳು ಬರುತ್ತಲ್ಲ ಅಂಥದ್ರಲ್ಲಿ ಹಾಕಿ ಇಟ್ಕೊಳ್ಬೋದು. ಈ ಕವರ್ನಲ್ಲಿ ಹಾಕೋದ್ರಿಂದ ಇದು ಗಾಳಿ ಆಡೋದಿಲ್ಲ ಅಲ್ವಾ, ಅದರಿಂದ ಕ್ರಿಸ್ಪಿಯಾಗಿ ಇರುತ್ತೆ ಅಂತೇಳಿ ಈ ರೀತಿಯ ಕವರ್ನಲ್ಲಿ ಹಾಕ್ಕೊಂಡಿದ್ದೇನೆ.
ಇದನ್ನು ಮಾಡ್ಕೊಳ್ಳೋದಕ್ಕಿಂತ ಮುಂಚೆ ನಾನು ಫಸ್ಟು ಕಡಲೆ ಬೀಜದ ಮಸಾಲ ಕಡಲೆ ಬೀಜವನ್ನು ಮಾಡ್ಕೊಂಡಿದ್ದೆ. ಅದು ಖಾಲಿ ಆಗ್ತಾ ಬಂತು, ಅದಕ್ಕೆ ಈಗ ಕರ್ಜಿಕಾಯನ್ನು ಮಾಡ್ಕೊಂಡಿದ್ದೀನಿ. ಇವತ್ತಿನ ವ್ಲಾಗು ಇಷ್ಟೇ ಆಗಿರುತ್ತೆ. ಈ ವ್ಲಾಗು ನಿಮಗೇನಾದರೂ ಇಷ್ಟ ಆದರೆ ದಯವಿಟ್ಟು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಹಾಗೆ ಲೈಕ್ ಮಾಡಿ, ಹಾಗೆ ನಿಮ್ಮ ಫ್ಯಾಮಿಲಿ ಆ್ಯಂಡ್ ಸರ್ಕಲ್ಗೆ ಶೇರ್ ಮಾಡಿ ಅಂತ ಹೇಳ್ತಾ ಈ ವ್ಲಾಗನ್ನು ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. Thank you for the watching.